Welcome to my YouTube channel. ನಾನಿವತ್ತು ಪುತ್ತೂರು ಉತ್ಸವ ಬಂದಿದ್ದೆ ಬೈಪಾಸ್ ಹತ್ರ. ಅಲ್ಲಿ ಯಾವ ಥರ ಇದೆ, ಎಷ್ಟು ಟಿಕೆಟ್, ಟಿಕೆಟು ಒಬ್ಬರಿಗೆ ಐವತ್ತು ರೂಪಾಯಿ, ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ. ನೋಡಿ ಈ ಥರ ಇದೆ. ಪಾರ್ಕಿಂಗ್ ವ್ಯವಸ್ಥೆ ತುಂಬ ಇದೆ. ಮತ್ತು ಒಳಗಡೆ ಎಂಟ್ರಿ ಸಹ ಈ ಥರ ಮುಂದೆಯಿಂದ ಹೋಗಲಿಕ್ಕೆ ಆಗ್ತದೆ. ತುಂಬ ಚೆನ್ನಾಗಿದೆ. ಐವತ್ತು ರೂಪಾಯಿಗೆ ಎಷ್ಟು ಸಾಕ್ಬೋದು. ಒಳಗಡೆ ತಿಂಡಿ ಮತ್ತು ಗೇಮ್ಸ್ ಮತ್ತು ಫೋಟೋ ತೆಗಿಲಿಕ್ಕೆಲ್ಲ ಒಳ್ಳೆ ಒಳ್ಳೆ ಇಮೇಜಸ್ ಎಲ್ಲ ಉಂಟು. ನಾವು ಸಂಡೇ ಹೋಗಿದ್ವಿ. ಸಂಡೇ ದಿವಸ ರಶ್ ತುಂಬ ಇತ್ತು, ಹಾಗೆ ತುಂಬ ಖುಷಿ ಸಹ ಆಯಿತು. ಒಳಗಡೆ ಎಲ್ಲ ಪರ್ಚೇಸ್ ಎಲ್ಲ ಮಾಡಬೇಕಾದ್ರೆ ಮನೆಗೆ ಬೇಕಾದ ಐಟಮ್ ಎಲ್ಲ ಐವತ್ತು ರೂಪಾಯಿ ನೂರು ರೂಪಾಯಿಗೆಲ್ಲ ಇದೆ. ಮತ್ತು ಫ್ಯಾನ್ಸಿ ಐಟಮು, ಮಕ್ಕಳ ಆಟ ಸಾಮಾನುಗಳು, ಮತ್ತು ಮೊಬೈಲ್ ಕವರ್ ಎಲ್ಲ ಅರವತ್ತು ರೂಪಾಯಿ ಮತ್ತು ನೂರ ಇಪ್ಪತ್ತು ರೂಪಾಯಿದೆಲ್ಲ ಉಂಟು. ಕವರ್ಸ್ ಎಲ್ಲ ತುಂಬ ಚೆನ್ನಾಗಿ, ಯಾವ ಮೊಬೈಲ್ಗೆ ಯಾವ್ದು ಯಾವ್ದು ಬೇಕೋ ಅದೆಲ್ಲ ನೋಡಿ ಎಷ್ಟು ಚೆಂದ ಇಮೇಜಸ್ ಎಲ್ಲ ಇದೆ ನೋಡಿ. ತುಂಬ ಖುಷಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.